ದಿನಾಂಕ 28-6-2025ನೇ ಶನಿವಾರದಂದು ಸೂರ್ಯಕೊಪ್ಪದ ನಿವಾಸಿಯಾದ ಶಾಂತಗೋವಿಂದ ಶೆಟ್ಟಿಯವರ ಮೊಮ್ಮಗಳು ಹಾಗೂ ಅಸೋಡಿಯ ಸಂಗೀತ ಸಂದೇಶ್ ಶೆಟ್ಟಿಯವರ ಮಗಳಾದ ಶಮಿತಾ ಶೆಟ್ಟಿ ಎನ್ನುವವಳು ಕೊಪ್ಪದ ಮುರಾರ್ಜಿ ಶಾಲೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರುತ್ತಾಳೆ. ಈ ದಿನ ಬೆಳಗ್ಗೆ ರಾಜ್ಯ ಜೆಡಿಎಸ್ ಉಪಾಧ್ಯಕ್ಷರಾದ ಶ್ರೀ Sudhakar S Shetty ಅವರು ಮೊರಾರ್ಜಿ ಶಾಲೆಗೆ ಭೇಟಿ ನೀಡಿ ಪೊಲೀಸರೊಡನೆ ಹಾಗೂ ಶಾಲೆಯ ಪ್ರಾಂಶುಪಾಲರೊಡನೆ ಘಟನೆಯ ಬಗ್ಗೆ ಚರ್ಚಿಸಿ ಸಂಪೂರ್ಣ ಮಾಹಿತಿಯನ್ನು ಪಡೆದರು. ಕಳೆದ 2 ವರ್ಷಗಳಲ್ಲಿ 2 ವಿದ್ಯಾರ್ಥಿಗಳ ಮಾರಣ ಹೋಮವಾಗಿದ್ದು, ಇದು ಆಕಸ್ಮಿಕವೋ ಅಥವಾ ವ್ಯವಸ್ಥಿತವಾದ ಕೊಲೆಯೋ ಎನ್ನುವುದು ತನಿಖೆಯಿಂದ ಹೊರಬರಬೇಕಿದೆ. ಈ 2 ಘಟನೆಗಳು ಒಂದೇ ಕೊಠಡಿ, ಅದೇ ಶೌಚಾಲಯದಲ್ಲಿ ಘಟಿಸಿರುವುದು ಸಂಶಯಕ್ಕೀಡು ಮಾಡುತ್ತಿದೆ ಹಾಗೂ ಈ ಘಟನೆಯನ್ನು ಸರ್ಕಾರ ನಿರ್ಲಕ್ಷಿಸಿದಂತೆ ಕಾಣುತ್ತಿದೆ ಎಂದರು. ಸರ್ಕಾರವು ಸರಿಯಾದ ದಿಕ್ಕಿನಲ್ಲಿ ಪೊಲೀಸ್ ಇಲಾಖೆಯ ಮುಖಾಂತರ ಸರಿಯಾದ ತನಿಖೆಯನ್ನು ನಡೆಸಿ ಇದೇನಾದರೂ ಕುಕೃತ್ಯವಾಗಿದ್ದರೆ ಈ ಘಟನೆಯ ಹಿಂದಿರುವ ಅಪರಾಧಿಗಳನ್ನು ಬಂಧಿಸುವಲ್ಲಿ ಸರ್ಕಾರವು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಹಾಗೂ ಇದು ಕೊಲೆಯೋ ಅಥವಾ ಆತ್ಮಹತ್ಯೆಯೋ ಎನ್ನುವುದರ ಬಗ್ಗೆ ನ್ಯಾಯಾಂಗ ತನಿಖೆಯಾಗಲಿ ಎನ್ನುವ ಮಾತನ್ನು ಶ್ರೀಯುತ Sudhakar S Shetty ಅವರು ತಿಳಿಸಿದರು. 15 ವರ್ಷದ ಹೆಣ್ಣು ಮಗಳಾದ ಶಮಿತಳ ಕುಟುಂಬವು ಈಗಾಗಲೇ ಸಾಕಷ್ಟು ನೊಂದಿದ್ದು, ಮಗಳ ಮುಂದಿನ ಭವಿಷ್ಯದ ಮೇಲೆಯೇ ಅವಲಂಬಿತವಾದ ಕುಟುಂಬ. ಈ ಕುಟುಂಬಕ್ಕೆ ಇದು ಬಹುದೊಡ್ಡ ಮರ್ಮಾಘಾತವಾಗಿದೆ. ಹಲವಾರು ಗುಮಾನಿಗಳಂತೆ ಇದು ಮೊರಾರ್ಜಿ ಶಾಲೆಯನ್ನು ಮುಚ್ಚುವ ಹುನ್ನಾರವೂ ಇರಬಹುದು. ಮೊರಾರ್ಜಿ ಶಾಲೆಯು ಬಡವರಿಗೆ ಕೈಗೆಟಕುವ ದರದಲ್ಲಿ ಸಿಗುವ ಒಂದು ಸರ್ಕಾರದ ವಸತಿ ಶಾಲೆಯಾಗಿದೆ. ಆದರೆ ದುರದೃಷ್ಟವಶಾತ್ ಇಲ್ಲಿ ನಡೆದ 2 ವಿದ್ಯಾರ್ಥಿಗಳ ಸಾವು ಒಂದೇ ರೀತಿಯಾಗಿ ಕಾಣುತ್ತಿದೆ. ಆದ್ದರಿಂದ ಸರ್ಕಾರವು ಮತ್ತು ಪೊಲೀಸ್ ಇಲಾಖೆಯು ಈ ಘಟನೆಯ ಬಗ್ಗೆ ಸರಿಯಾದ ತನಿಖೆ ಆಗುವ ಮೊದಲೇ ಇದನ್ನು ಆತ್ಮಹತ್ಯೆ ಎಂದು ನಿರ್ಧರಿಸುವುದು ಬೇಡ ಎಂದರು.